ಮೈಸೂರು ಸುತ್ತೂರು ಸಂಸ್ಥಾನ ಮಠದ
ಇವತ್ತು ಮಧು ಬಂಗಾರಪ್ಪ ಶಿಕ್ಷಣ ಸಚಿವರಾಗಿ ಬಿ ಸರೋಜಾದೇವಿಗೆ ಮತ್ತು ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದೀರಿ. ಉತ್ತರ ಕರ್ನಾಟಕದ ಒಬ್ಬ ಅಪರೂಪದ ಸಂತ ಮಹಾಸ್ವಾಮಿಗಳು, ಮಾನ್ಯ ಸಚಿವರೇ, ಪೂಜ್ಯ ಅಂತಹ ಗುರುಗಳ ಬಗ್ಗೆ ತಮಗೆ ಗಮನ ಇರಲಿ ಅನ್ನೋದನ್ನ ಎಲ್ಲ ಭಕ್ತರ ಪರವಾಗಿ ಜೋರಾಗಿ ಚಪ್ಪಾಳೆಯನ್ನ ತಟ್ಟಿ ನಾವು ನಿಮಗೆ ಮನವಿಯನ್ನ ಸಲ್ಲಿಸ್ತೇವೆ.
ಮುಂಡರಗಿ ಶ್ರೀಮಠದ ಪರಮ ಪೂಜ್ಯರಾದ ಅಪ್ಪ ನಾಡೋಜ ಜಗದ್ಗುರು ಡಾಕ್ಟರ್ ಅನ್ನದಾನ ಮಹಾಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸಿ.
ಕೊಡ್ತಾ ಇರ್ಲಿಲ್ಲ. ಫೇಲ್ ಆದ ತಕ್ಷಣ ಅವ್ರಿಗೆ ಕೂರಿಸ್ಬಿಡೋದು. ಇಲ್ಲಿ ಫೇಲ್ ಆದ್ರೆ ಏನಾಗ್ತದೆ, ಇವೆಲ್ಲ ನಿಮ್ಮ ಮಕ್ಕಳು ಕೂಡ ಏನಾದ್ರು ಫೇಲ್ ಆಗಿದ್ರೆ ಬಂದು ಏ ಅಪ್ಪ ಕೊಡೋ ಮತ್ತೆ ಎಕ್ಸಾಮ್. ಅದೇ ಮಕ್ಕಳಿಗೆ ನಾವು ಫೀಸನ್ನು ತಗೊಳ್ಳಿಲ್ಲ. ಯಾರ್ಯಾರು ಪಾಸ್ ಆಗಿರ್ಲಿಲ್ಲ ಒಂದೇ ಎಕ್ಸಾಮ್ ಅಲ್ಲಿ, ಅವ್ರಿಗೆ ಯಾರಿಗೂ ನಾವು ಎಕ್ಸಾಮ್ 1,16,000 ಅಲ್ಲಿ ಪಾಸ್ ಆಗಿ ಸುಮಾರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸ್ವಲ್ಪ ಅಪ್ಸೆಟ್ ಆದ್ರು.
ಅಜ್ಜವರು ವಿಶ್ವವಿದ್ಯಾಲಯ ಮಾಡಲಿಕ್ಕೆ ವಿಫಲರಾದ್ರೆ ನೋಡಿರುವ, ನಮ್ಮನ್ನ ಹರಸಿರುವ, ನಡೆದಾಡುವ ದೇವರು ಅನ್ನಿಸ್ಕೊಂಡಂತ ಅಭಿನವ ಅನ್ನದಾನ ಮಹಾಸ್ವಾಮಿಗಳ ಸಂಕಲ್ಪ ಆ ಕಟ್ಟಡವನ್ನ ಏನೂ ಮಾಡ್ಲಾರ್ದನೆ ಹಮ್ಮಿಕೊಂಡಿದ್ದಾರೆ. ಆ ಅಕ್ಷರ ಕಾರ್ಯವಾಗದೇ ಇರುವಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನ ಬರುವ ಡಿಸೆಂಬರ್ ಕಾರ್ಯಕ್ರಮ 3 ದಿನಗಳ ಕಾಲ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಆ ವಿಷಯದ ಅಡಿಯಲ್ಲಿ ಸಾಕಷ್ಟು ಸಮ್ಮೇಳನಗಳ.
ನೂತನ ಮಹಾವಿದ್ಯಾಲಯದ ಉದ್ಘಾಟನೆಯ ಸಮಾರಂಭದಲ್ಲಿ ವೇದಿಕೆಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪೂಜ್ಯ ಶ್ರೀ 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 ಜಗದ್ಗುರು ಶಿವರಾತ್ರಿ ಶಿವೇಂದ್ರ ಮಹಾಸ್ವಾಮೀಜಿಗಳಿಗೆ ಪೂಜ್ಯ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಅದೇ ರೀತಿ ವೇದಿಕೆ ಮೇಲೆ ಇರ್ತಕ್ಕಂಥ ಪೂಜ್ಯ ಜಗದ್ಗುರು ಡಾಕ್ಟರ್ ಅನ್ನದಾನ ಮಹಾಸ್ವಾಮೀಜಿಗಳಿಗೂ ಕೂಡ ಗೌರವವನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳು, ಹಿರಿಯರು, ಸಂಸದರು ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಗೋವಿಂದ ಕಾರಜೋಳ ಸಾಹೇಬ್ರೆ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಹಿರಿಯರು ಆಗಿರ್ತಕ್ಕಂಥ GS ಪಾಟೀಲ್ರವರೇ, ಭಕ್ತಾದಿಗಳ ಜೊತೆಗೆ ಸೇರಿ ಒಂದು ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನು ಏನಾದ್ರು ಮಾಡಿದರೆ ಇವತ್ತು ಆ ಕೆಲಸ ಇಲ್ಲಿ ಕೂಡ ನಡೀತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಅನ್ನದಾನೇಶ್ವರ ನನಗೆ GS ಪಾಟೀಲ್ರು ಮಾಹಿತಿಯನ್ನು ಕೊಟ್ಟರು. ನಮಗೆ ಸ್ವತಂತ್ರ ಬರೋಕ್ಕಿಂತ ಮುಂಚೆನೇ ವಿದ್ಯಾಭ್ಯಾಸಕ್ಕೆ ಎಷ್ಟು ಒತ್ತನ್ನು ತಾವೆಲ್ಲರೂ ಕೂಡ ಕೊಟ್ಟಿದ್ರಿ ಅಂತ ಹೇಳಿ. ಯಾಕೆಂದರೆ ಹಿಂದಿರ್ತಕ್ಕಂಥ ಪರಮ ಪೂಜ್ಯಗಳು ಶ್ರೀಗಳು ಸಾಕ್ಷರತೆಯಲ್ಲಿ ನಮ್ಮ ಮಕ್ಕಳು ಶಿಕ್ಷಣವನ್ನು ತಗೊಳ್ಬೇಕು ಅಂತಕ್ಕಂಥದ್ದನ್ನು ಸ್ವತಂತ್ರ ಪೂರ್ವಕವಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅವತ್ತಿನ ಉದ್ದೇಶ ಇವತ್ತೇನು ಇರ್ಬೋದು, ಇವತ್ತಿನ ಮಕ್ಕಳಿಗೆ ವಿದ್ಯಾಭ್ಯಾಸದ ಆ ಭವಿಷ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಏನು ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ಹಿಂದಿನಿರ್ತಕ್ಕಂಥ ಪೂರ್ವಕರಿಗೆ ನಾವು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಹೇಳಬೇಕಾಗ್ತದೆ.